ಪ್ರಿಯಂಕಾ ಗೆದ್ದರೆ ಇನ್ನಷ್ಟು ಕಾರ್ಯವ್ಯಾಪ್ತಿ ವಿಸ್ತರಿಸುತ್ತದೆ. ಸಚಿವ ಸತೀಶ್ ಜಾರಕಿಹೊಳಿ. ಧರ್ಮದ ಆಧಾರಿತ ರಾಜಕೀಯ ಬೇಡ ಎಂದು ಜನ ನಿರ್ಧರಿಸಿದ್ದರು ಎಂದ ಸತೀಶ್ ಜಾರಕಿಹೊಳಿ. ಹೌದು, ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಂಕಾ ಜಾರಕಿಹೊಳಿ ಗೆಲ್ಲುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅವರು ಗೆದ್ದ ನಂತರ ನಮ್ಮ ಜವಾಬ್ದಾರಿಯೂ ಹೆಚ್ಚಾಗಲಿದೆ ಎಂದು ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. hukkeri ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕಳೆದ ಮೂವತ್ತು ವರ್ಷಗಳಿಂದ ನಾವು ಜನರ ಸಂಪರ್ಕದಲ್ಲಿ ಇದ್ದು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಕಾರ್ಯ ಮಾಡುತ್ತಿದ್ದೇವೆ. ಆದರೆ ಪ್ರಿಯಂಕಾ ಜಾರಕಿಹೊಳಿ ಗೆದ್ದ ಮೇಲೆ ಇನ್ನಷ್ಟು ನಮ್ಮ ಕಾರ್ಯವ್ಯಾಪ್ತಿ ವಿಸ್ತರಿಸಲಿದೆ ಎಂದು ತಿಳಿಸಿದರು. ಚಿಕ್ಕೋಡಿ ಲೋಕಸಭೆ ಚುನಾವಣೆಯಲ್ಲಿ ನೀವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀರಿ. ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ಲುತ್ತಾರೆಂಬ ವಿಶ್ವಾಸ ನಮಗಿದೆ. ಆದರೂ ಫಲಿತಾಂಶ ಬರುವವರೆಗೂ ನಾವು ಕಾಯಬೇಕು. ಗೆದ್ದರೆ ಎಂಟು ವಿಧಾನಸಭೆ ಕ್ಷೇತ್ರದ ಮುಖಂಡರು, ಜನರನ್ನು ಭೇಟಿಯಾಗಿ ಅವರ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸುವ ಕೆಲಸವನ್ನು ಮಾಡಬೇಕಾಗುತ್ತದೆ ಎಂದ ಅವರು, ಇದೇ ವೇಳೆ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ದುಡಿದ ಸರ್ವರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಈ ಲೋಕಸಭೆ ಚುನಾವಣೆಯಲ್ಲಿ ಬರೀ ಪ್ರಧಾನಿ ಮೋದಿ ಅಷ್ಟೇ ಬೇಡ, ಧರ್ಮದ ಆಧಾರಿತ ರಾಜಕೀಯ ಬೇಡ ಎಂದು ಎಲ್ಲರೂ ನಿರ್ಧರಿಸಿದ್ದರು. ಅಭಿವೃದ್ಧಿ ಕೆಲಸಗಳನ್ನು ಮಾಡುವವರನ್ನು ಬೆಂಬಲಿಸಬೇಕೆಂದು ಎಲ್ಲರ ಅಭಿಪ್ರಾಯವೂ ಆಗಿತ್ತು. ಈ ಕೂಗು ಪ್ರಿಯಂಕಾಗೆ ಟಿಕೆಟ್ ಸಿಕ್ಕ ಬಳಿಕ ಹೆಚ್ಚಾಯಿತು. ಈ ಚುನಾವಣೆಯಲ್ಲಿ ಬೇರೆ ಪಕ್ಷದವರು ನಮ್ಮನ್ನು ಬೆಂಬಲಿಸಿದ್ದು ವಿಶೇಷವಾಗಿದೆ ಎಂದರು.
ಹೀಗಾಗಿ ಅದರ ಲಾಭ ಈಗ ನಮಗೆ ಆಗಿದೆ. ಸೊ ಏನು ಮಾಡ್ಲಿಕ್ಕಾಗಲ್ಲ, ಮತ್ತೆ ಈಗ ನಾವು ಕೆಲಸ ಮಾಡಿರ್ತೀವಿ, ಯಾವುದೇ ಜಾತಿ ಧರ್ಮ ಇಲ್ದವ್ರು ಈಗ ಓಟ್ ಹಾಕ್ತಾರೆ, ನಾವು ಬೇಡ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಓಟ್ ನಮ್ಗೆ ಭಾಳ ಮುಖ್ಯ. ಹೀಗಾಗಿ ಇಡೀ ಎಂಟು ವಿಧಾನಸಭೆ ವ್ಯಾಪ್ತಿಯಲ್ಲಿ ಆ ರೀತಿ ಆಗಿದೆ. ಬಿ ಜೆ ಪಿ ಅವರು, ಬೇರೆ ಪಕ್ಷದವರು ನಮಗೆಲ್ಲ ಭಾಳಷ್ಟು ಸಹಕಾರ ಅನುಕೂಲ ಮಾಡಿದ್ದಾರೆ. ಸೊ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದೊಂದು ಆಗಿತ್ತು. ಎಲ್ಲರೂ ಬದಲಾವಣೆ ಬಯಸಿದ್ರು. ಬರೀ ಮೋದಿ ಅಷ್ಟೇ ಅಲ್ಲ, ಬರೀ ಧರ್ಮದ ಆಧಾರಿತ ಬೇಡ, ಕೆಲಸ ಯಾರು ಮಾಡ್ತಾರ, ನಮಗೆ ಸಮಸ್ಯೆಗಳನ್ನು ಪರಿಹಾರ ಯಾರು ಮಾಡ್ತಾರೋ ಈ ಸಾರಿ ಬದಲಾವಣೆ ಮಾಡುವಂಥ ಗಾಳಿ ನಮ್ಗೆ ಯಾವಾಗ ನಮ್ಮ ಟಿಕೆಟ್ ಅನೌನ್ಸ್ ಆಯಿತು ಆವಾಗಿಂದ ಬೀಸ್ಲಿಕ್ಕೆ ಶುರು ಆಯಿತು. ಕೆಲಸ ಮಾಡೋರು ನಮ್ಗೆ ಬೇಕು, ಯಾರು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಮಾಡ್ತಾರ, ನಮ್ಮ ಊರಿಗೆ ಯಾರು ಬರ್ತಾರ ಕೇಳ್ತಾರ ಅನ್ನೋ ಕೂಗು ನಮಗೆ ಟಿಕೆಟ್ ಸಿಕ್ಕ ಮ್ಯಾಗ ಅದು ಪ್ರಾರಂಭ ಆಯ್ತು. ಹೀಗಾಗಿ ನಮ್ಗೆ ಈ ಚುನಾವಣೆ ಗೆಲ್ಲಲಿಕ್ಕೆ ಬರೀ ನಾಯಕರು ಈ ಚುನಾವಣೆಯಲ್ಲಿ ಜಾತಿ ಧರ್ಮ ಬೇಡ, ಕೆಲಸ ಯಾರು ಒಂದು ಛಲದಲ್ಲಿ ಅಷ್ಟು ಕೆಲಸ ಮಾಡ್ತಾ ಇದೀವಿ. ಅದಾದಮೇಲೆ ಎಂ ಪಿ ಬಂತು, ಆದ್ರೂ ಮುಂದುವರಿಸ್ತೀವಿ. ಈಗ ಚುನಾವಣೆ ಆಗಿ ಹೋಗಿದೆ, ಬರ್ತೀವೋ ಬಿಡ್ತೀವೋ ಆಮ್ಯಾಗ ಆದರೂ ಕೂಡ ಕೆಲಸ ಮಾಡತ್ತೀವಿ. ಮತ್ತೆ ನಾವು ನೀರಿನ ಬಗ್ಗೆ ಕೃಷ್ಣಾ ನದಿಗೆ ನೀರು ಹರಿಸಿದೀವಿ, ರಾಯಬಾಗು ಆಮ್ಯಾಗ ಕುಡಚಿ ಭಾಗಕ್ಕೆ ನೀರು ಹರಿಸಿದ್ದೀವಿ, ಚಿಕ್ಕೋಡಿ ಭಾಗಕ್ಕೆ ಸಿ ಬಿ ಸಿಯಿಂದ ಹರಿಸುವಂಥ ಪ್ರಯತ್ನ ಮಾಡಿದ್ದೀವಿ. ಸೊ ಇದು ನಿರಂತರ ಇದು ಸೋಲು ಗೆಲುವು ಇದ್ದೇ ಇರ್ತದೆ ಹೇಳುವಂಥ ಪ್ರಯತ್ನ ಮಾಡಿದ್ದಾರೆ. ಅದಕ್ಕಾಗಿ ಖಂಡಿತವಾಗಿ ಆಯ್ಕೆ ಆಗ್ತೀವಿ, ಆದ್ರೆ ಕಾಯಬೇಕಾಗ್ತದೆ. ಸೊ ನಿಮ್ಮೆಲ್ಲ ಸಹಕಾರ ಇರಲಿ. ನಿಮ್ಗೆ ಏನೋ ಸಮಸ್ಯೆ ಇದ್ದರೆ ಬನ್ನಿ, ಹೊಸ ಚಾಲೆಂಜ್ ಇದೆ. ಯಾಕಂದ್ರೆ ಇಲ್ಲಿವರೆಗೆ ನಾವು ಇಡೀ ಬೆಳಗಾವಿ ಜಿಲ್ಲೆ ಕೆಲಸ ಮಾಡಿದ್ದೀವಿ, ಆದರೆ ಈಗ ಎಂ ಪಿ ಆಗಿ ಮಾಡೋದು ಬೇರೆ, ಒಂದು ಎಮ್ ಎಲ್ ಎ ಒಂದೇ ಸೀಮಿತ ಕೆಲಸ ಮಾಡೋದು ಬೇರೆ ಆಗ್ತತೆ. ಅದಕ್ಕಾಗಿ ನೀವೆಲ್ಲ ಒಳ್ಳೆ ರೀತಿಯಿಂದ ನಮಗೆ ಈ ಚುನಾವಣೆಯಲ್ಲಿ ಸಹಕಾರ ಮಾಡಿದರೆ, ಸೊ ಅದಕ್ಕಾಗಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ವೈಯಕ್ತಿಕವಾಗಿ ತಮಗೆ.
ಇದೇ ವೇಳೆ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸಾರ್ವಜನಿಕರ, ಕಾರ್ಯಕರ್ತರ ಅಹವಾಲನ್ನು ಆಲಿಸಿ, ಸಮಸ್ಯೆಗಳಿಗೆ ಸ್ಪಂದಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಶಿಕಾಂತ ನಾಯಕ, hukkeri ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ ರವದಿ, ಮಹಾಂತೇಶ ಮಗದುಂ ಸೇರಿದಂತೆ ನೂರಾರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.